Hi hello, welcome to my channel colourful kanasu. So ಎಲ್ಲ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನಿವತ್ತು ವಿಡಿಯೋ ಏನಕ್ಕೆ ಮಾಡ್ತಿದ್ದೀನಪ್ಪ ಅಂತ ಹೇಳಿದರೆ, ಈಗ ಪಾಪುಗಳಿಗೆ ಫುಡ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆದಷ್ಟು ಮಕ್ಕಳನ್ನು ಮಕ್ಕಳು ಡಾಕ್ಟರ್ ಹತ್ರ ತೋರಿಸಿ ನೆಕ್ಸ್ಟು ಫುಡ್ನ ಸ್ಟಾರ್ಟ್ ಮಾಡಿ. ಯಾವುದೇ ರೀತಿ ಫುಡ್ ಸ್ಟಾರ್ಟ್ ಮಾಡಬೇಕಾದ್ರೂ ಅಷ್ಟೇ, ಆದಷ್ಟು ಡಾಕ್ಟ್ರ್ ಹತ್ರ ತೋರಿಸಿ ನೆಕ್ಸ್ಟು ಫುಡ್ನ ಸ್ಟಾರ್ಟ್ ಮಾಡಿ. ಮತ್ತು ಕೆಲವೊಂದು ಮೆಡಿಸಿನ್ನು ಅಷ್ಟೇ, ಈಗ ಪಾಪುಗೆ ಅಥವಾ ಸ್ವಲ್ಪ ದೊಡ್ಡ ಮಕ್ಕಳು ಆಗೋವರೆಗೂ ಡಾಕ್ಟ್ರ್ ಹತ್ರ ತೋರಿಸಿ ಚೆಕಪ್ ಮಾಡಿಸ್ಕೊಂಡು ಶಿರಪ್ ಎಲ್ಲ ಹಾಕಿ, ಸುಮ್ಮನೆ ಮೆಡಿಕಲ್ ಶಾಪ್ ಹೋಗ್ಬಿಟ್ಟು ಅವ್ರು ಕೊಟ್ಟರು ಇವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ತಂದು ಹಾಕೋದಲ್ಲ. ಕೆಲವೊಬ್ರು ನಾನು ನೋಡಿದ್ದೀನಿ, ಏ ಮೆಡಿಕಲ್ ಶಾಪಲ್ಲಿ ಈಸ್ಕೊಬಂದೆ ಬಿಡು, ಜ್ವರ ಶಿರಪ್ ಉಯ್ದಿದ್ದೀನಿ ಸರಿ ಹೋಯ್ತದೆ, ಜ್ವರ ಬಂದಿವೆ ಸರಿ ಹೋಯ್ತದೆ ಅಂತ ಹೇಳ್ತಿರ್ತಾರೆ. ಹಾಗೆಲ್ಲ ಮಾಡಬೇಡಿ. ಮಕ್ಕಳು ಅಂದರೆ ಸ್ವಲ್ಪ ಸೆನ್ಸಿಟಿವ್ ಇರ್ತವೆ, ಆದಷ್ಟು ಹುಷಾರಾಗಿ ನೋಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ಏನು ಅಂತ ಹೇಳಿದರೆ, ಈಗ ಅದರಲ್ಲೂ ಹಳ್ಳಿಲಂತೂ ಪಾಪು ಆಯಿತು ಅಂತ ಹೇಳಿದ್ರೆ ಸುಮಾರು ಜನ ಬಂದು ಹೋಗಿ ಪಾಪು ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದು ಹೋಗಿ ಮಾರ್ತಾ ಇರ್ತಾರೆ. ಅವ್ರು ಹೇಳ್ತಿರ್ತಾರೆ ಕೆಲವೊಬ್ಬರು, ಏ ಪಾಪು ಬೆಳ್ಚಿಪ್ತಿದೆ, ಹಾಲು ಸಾಕಾಗ್ತಿಲ್ಲ, ಪಾಪು ಸಣ್ಣ ಸಣ್ಣ ಇದೆ, ಹಾಲು ಸಾಕಾಗ್ತಿಲ್ಲ, ಮತ್ತು ಪಾಪು ಅಳ್ತಿದ್ದೆ, ಹಾಲು ಸಾಕಾಗ್ತಿಲ್ಲ, ಸೊ ಆದ್ದರಿಂದ ನೀನು ಫುಡ್ ಸ್ಟಾರ್ಟ್ ಮಾಡು, ಸರಿ ಸ್ಟಾರ್ಟ್ ಮಾಡು, ಸೆರ್ಲಾಕ್ ಸ್ಟಾರ್ಟ್ ಮಾಡು, ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ. ಸೊ ತಲೆನೇ ಕೆಡ್ಸ್ಕೊಬೇಡಿ. ಅವ್ರು ಹೇಳಿದರು ಅಂತ ಹೇಳ್ಬಿಟ್ಟು ನಾನೀಗ ಮಾಡಿದ್ದೀನಲ್ಲ ಆ ರೀತಿ ನೀವು ಮಾಡೋಕ್ಕೆ ಹೋಗ್ಬೇಡಿ. ಫುಡ್ನ ಆದಷ್ಟು ಆರು ತಿಂಗಳಾದಮೇಲೆ ಏಳು ತಿಂಗ್ಳು ಬಿದ್ದಾಗಲಿಂದ ನೀವು ಸ್ಟಾರ್ಟ್ ಮಾಡಿ. ಡೆಲಿವರಿ ಟೈಮಲ್ಲೇ ಹೇಳಿರ್ತಾರೆ ಡಾಕ್ಟ್ರುಗಳು, ಈ ರೀತಿ ಫುಡ್ನ ಸ್ಟಾರ್ಟ್ ಮಾಡೋ ಒಂದು ಚಾರ್ಟ್ನೇ ಹೇಳಿರ್ತಾರೆ, ಹೇಗೆ ಏನು ಎತ್ತ ಯಾವ ರೀತಿ ಕೊಡಬೇಕು ಫುಡ್ನ ಅಂತ ಹೇಳ್ಬಿಟ್ಟು. ನಾನು ನನ್ನ ಮಗನಿಗೆ ಆರು ತಿಂಗಳು ಕಂಪ್ಲೀಟ್ ಆದಮೇಲೆ ಕೊಟ್ಟೆ. ಸೊ ಕನಿಹಾಗೆ ಹೇಳಿದರೆ ನನ್ನ ಮಗ ದಪ್ಪ ಇದ್ದ, ಮತ್ತು ಅವನು ಒಂದು ಅಂದರೆ ಹುಟ್ಟಿದ ದಿನದಿಂದ ಹಿಡ್ದು ಒಂದೂವರೆ ವರ್ಷ ತನಕನೂ ಯಾವಾಗಲೂ ಅಳ್ತಾನೆ ಇರೋನು. ಸೊ ಅವನಿಗೆ ಅವನು ಹೊಟ್ಟೆ ಹಸಿವಿಗೋಸ್ಕರ ಅಳ್ತಿದ್ದಾನೋ ಏನು ಕಸ್ ಅಳ್ತಿದ್ದಾನೋ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಸೊ ಆದ್ದರಿಂದ ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ, ನಾನು ನಾರ್ಮಲಾಗಿ ಫೀಡ್ ಮಾಡ್ತಾ ಬಂದೆ. ಸೊ ಕನಿಹ ಏನು ಅಂದರೆ ಏನು ಅಂತ ಹೇಳಿದರೆ, ಅವಳು ಅಳ್ತಿರ್ಲಿಲ್ಲ. ಒಂದು ಟೂ ಆ್ಯಂಡ್ ಹಾಫ್ ತ್ರೀ ಮಂತ್ವರೆಗೂ ಅತ್ಲು ಅಷ್ಟೇ, ಆಮೇಲೆ ಏನು ಅಳಕ್ಕೆ ಹೋಗಲಿಲ್ಲ ಅವಳು. ಸೊ ಹತ್ರೆ ಸಾಕು, ನಮ್ಮ ಮನೆಯಲ್ಲಿ ಏನು ಅಜ್ಜಿ ಇರ್ತಾರಲ್ಲ ಅವರು, ಅಳ್ತಿದ್ದಾಳೆ, ಅವಳಿಗೆ ಹೊಟ್ಟೆ ಬೆಳೆಯೋ ಮಕ್ಕಳು ಹೊಟ್ಟೆಗೆ ಹಾಲು ಸಾಕಾಗ್ತಾಯಿಲ್ಲ, ಹಾಲು ಸಾಕಾಗ್ತಾಯಿಲ್ಲ, ಬೆಳ್ಚಿಪ್ತಿದ್ದಾಳೆ, ಹಾಲು ಸಾಕಾಗ್ತಾಯಿಲ್ಲ, ಸರಿ ತಿನ್ನಿಸು, ಇಲ್ಲ ಸಿರಿಲಾಕ್ ತಿನ್ನಿಸು, ಆದಷ್ಟು ಸಿರಿಲಾಕ್ನೇ ತಿನ್ನಿಸು, ಮಕ್ಳುಗಳು ದಪ್ಪ ಆಯ್ತವೆ ಅಂತ ಹೇಳ್ತಾರೆ. ಸೊ ಹಂಗೆ ಹೇಳಿ ಹೇಳಿ ಹೇಳಿನೇ ನಾನು ಮೂರು ತಿಂಗಳಿಗೆ ಸ್ಟಾರ್ಟ್ ಮಾಡು ಅಂತ ಹೇಳಿದರು. ಮೂರು ತಿಂಗ್ಳಿಗೆ ಬೇಡ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಫೈವ್ ಮಂತ್ ಬಿದ್ದಿತ್ತು, ಒನ್ ವೀಕ್ ಆಗಿತ್ತು. ಸೊ ಆವಾಗ ನಾನು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದೆ, ಒನ್ ವೀಕ್ ಆಯಿತು. ಯಾಕೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದರೆ, ಈಗ ಬಂದರೆಲ್ಲ ಹಂಗೆ ಅಂತಿದ್ರಲ್ಲ, ನನಗೆ ಸ್ವಲ್ಪ ಅದೇ ಮೈಂಡಿಗೆ ಹೋಗಿ ಸ್ಟಾರ್ಟ್ ಆಯಿತು. ಸೊ ಪಾಪ ಅಳ್ತಿದೆ, ಆಲ್ಮೋಸ್ಟ್ ಇರ್ಬೋದೇನೋ, ಅವರೆಲ್ಲ ಅಷ್ಟು ಮಕ್ಳು ಎತ್ತಿದ್ದಾರೆ, ಅಷ್ಟೊಂಥರ ಎಲ್ಲ ಗೊತ್ತಿರುತ್ತೆ ಅಂತ ಹೇಳ್ಬಿಟ್ಟು, ಮತ್ತು ಅವಳು ಅಳ್ತಿರೋದು ನೋಡಿ ಪಾಪಗೆ ಹಾಲು ಸಾಕಾಗ್ತಿಲ್ವೇನೋ, ಅದಕ್ಕೆ ಅಳ್ತಿರ್ಬೇಕು ಅಳ್ತಿರ್ಬೇಕೇನೋ, ಮತ್ತು ಬೆಳ್ಚಿಪ್ತಾಳೆ ಅದಕ್ಕೆ ಅಳ್ತಿರ್ಬೇಕೇನೋ ಅಂತ ಅಂದ್ಕೊಂಡು ಹಿಂಗೆ ಫುಡ್ನ ಸ್ಟಾರ್ಟ್ ಮಾಡಿದೆ. ಐದು ತಿಂಗಳಿಗೆ ಒನ್ ವೀಕ್ ತಿಂದಳು. ನೆಕ್ಸ್ಟು ಲೂಸ್ ಮೋಷನ್ ಸ್ಟಾರ್ಟ್ ಆಯಿತು, ಮತ್ತು ಹೊಟ್ಟೆ ನೋವು ಸಹ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದೋ. ಡಾಕ್ಟ್ರು ಫಸ್ಟ್ ಹೋದ ತಕ್ಷಣವೇ ಕೇಳಿದ್ದು, ಏನು ತಿನ್ನಿಸಿದ್ರಿ ಪಾಪುಗೆ ಅಂತ ಹೇಳಿ. ಸೊ ಈ ಕಡೆ ಹೇಳೋಕ್ಕಾಯ್ತಲ್ಲ, ಬಿಡೋಕ್ಕಾಯ್ತಲ್ಲ. ಹಂಗಾಗಿ ನಾನು ಇದು ಇರೋದನ್ನೇ ಹೇಳ್ದೆ, ಹಿಂಗೆ ಸರಿ ತಿನ್ನಿಸ್ತು, ಸೊ ಆಗಲಿಲ್ಲ ಅವಳಿಗೆ, ಹೊಟ್ಟೆ ನೋವು ಬರ್ತಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಡಾಕ್ಟ್ರು ಬೈದರು, ಎಲ್ಲ weekly two or three members ಇದೇ ರೀತಿ ಬರ್ತಿರ್ತಾರೆ, ಅದರಲ್ಲೂ ಅಜ್ಜಿ ಹೇಳಿದ್ರು ಅಂತಲೇ ತುಂಬ ಜನ ಬರ್ತಿರ್ತಾರೆ, ಅಜ್ಜಿ ಹೇಳಿದರು ಅದಕ್ಕೆ ಸರಿ ಆಗ್ತಿದ್ದೀವಿ, ಅಜ್ಜಿ ಹೇಳಿದರು ಗ್ರೇಕ್ ಬಾಟ್ಲ್ ಹಾಕ್ತಿದ್ದೀವಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾನೆ ಇರ್ತೀವಿ, ಆದರೂ ನೀವು ಅದೇ ರೀತಿ ಮಾಡ್ತಿರಲ್ಲ ಅಂತ ಹೇಳಿದರು. ಸೊ ಮ್ಯಾಮ್ ಹಿಂಗೆ ಹೊಟ್ಟೆ ನೋವು ಬರ್ತಿದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನಂಗೆ. ಅದರಲ್ಲೂ ಮಕ್ಕಳು ಅಂತ ಹೇಳಿದರೆ ನಂಗೆ ತುಂಬ ಎಮೋಷ್ನಲ್. ಏಕೆ ಅಂತ ಹೇಳಿದರೆ ನನ್ನ ಮಗನ ಡೆಲಿವರಿ ಆದ ಟೈಮಲ್ಲಿ ಹಿಂದಿನ ದಿನ ಒಬ್ಬರು ನಮಗೆ ಗೊತ್ತಿರೋರು ಒಬ್ಬರು ಪಾಪು ಇದು I C ಯುಯಲ್ಲಿ ಅಡ್ಮಿಟ್ ಆಗಿತ್ತು. ಸೊ ಈ ಕಡೆ ಸಿಸರಿನ್ ಆಗೈತೆ, ಪಾಪು ಕೈಯಲ್ಲಿಲ್ಲ, ಅವರು ತುಂಬ ಅಳ್ತಿದ್ರು ಮಾತ್ರ. ಆ ಕಷ್ಟ ನೋಡ್ಬಿಟ್ಟು ನನಗೆ ಪಾಪ ಅನ್ನಿಸ್ಬಿಡ್ತು. ಈಗಲೂ ಸಹಿತ ಬೇಜಾರಾಗುತ್ತೆ ಆ ಪಾಪು ನೋಡಿ. ಪಾಪು ಇರಲಿಲ್ಲ, ಒಂದು ಟ್ವೆಂಟಿ ಡೇಸ್ ಏನೋ I C ಯುಯಲ್ಲಿ ಇತ್ತು. ನೆಕ್ಸ್ಟು ಪಾಪು ತೀರ್ಕೊತು. ಸೊ ಅವೆಲ್ಲ ನೆನ್ಕೊತು ಅಂತ ಹೇಳಿದರೆ ನಾವು ತುಂಬ ಕೇರ್ ಮಾಡಬೇಕು, ನೆಗ್ಲೆಕ್ಟ್ ಮಾಡೋಂಗೆ ಇಲ್ಲ, ಅದರಲ್ಲೂ ಮಕ್ಕಳ ವಿಚಾರದಲ್ಲಂತೂ. ಆದ್ದರಿಂದ ನಾನು ಆದಷ್ಟು ಆದಷ್ಟು ಕೇರ್ ಮಾಡ್ತೀನಿ. ಕೆಲವೊಂದು ಟೈಮ್ ಈ ರೀತಿ ಎಲ್ಲ ಆದಾಗ ನಂಗೆ ತುಂಬ ಭಯ ಆಗುತ್ತೆ. ಸೊ ಅದಕ್ಕೆ ಮಕ್ಕಳು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿದ್ಮೇಲೆ ಅವ್ರು ಹೇಳಿದರು, ಫುಡ್ಡೆಲ್ಲ ಸ್ಟಾರ್ಟ್ ಮಾಡಬೇಡಿ ಹಾಗೆ ಹೀಗೆ ಅಂತೇಳಿ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಅವರು ಒಂದು ಮೆಡಿಸಿನ್ ಕೊಟ್ಟರು. ಒಂದು ಫೋರ್ಟೀನ್ ಡೇಸ್ ಹಾಕೋಕ್ಕೆ ಹೇಳಿದರು. ಫೋರ್ಟೀನ್ ಡೇಸ್ ಹಾಕಿದೆ. ಹಾಕಿದ್ಮೇಲೆ ಸೊ ಸ್ವಲ್ಪ ಸೊ ಸ್ವಲ್ಪ ಕಡಿಮೆ ಆಯಿತು. ಆದರೂ ಫುಲ್ ಕಡಿಮೆ ಆಗೋಕೆ ಅದು ಒಂದು twenty or twenty two days ತಗೋತು. ಆನ್ ಆಮೇಲೆ ಟೂ ಆರ್ ತ್ರೀ ಟೈಮ್ಸ್ ಹೋಗ್ತಿದ್ಲು. ಅದರಲ್ಲಿ ಮೆಡಿಸಿನ್ ಹಾಕ್ ಅಂದರೆ ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ವೀಕ್ ಹಾಕಾದ್ಮೇಲೆ ಲೂಸ್ ಮೋಷನ್ ಸ್ಟಾರ್ಟ್ ಆಯ್ತಲ್ಲ, ಆ ಲೂಸ್ ಮೋಷನ್ ಸ್ಟಾರ್ಟ್ ಆಗಬೇಕಾದ್ರಂತೂ ಒಂದು ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ಅವಳಿಗೆ ಹೊಟ್ಟೆ ನೋವಿತ್ತು. ಫಸ್ಟೇ ಕರ್ಕೊಂಡು ಹೋದ್ಮೇಲೆ ಅವ್ರು ಮೆಡಿಸಿನ್ ಕೊಟ್ಟರು, ಮೆಡಿಸಿನ್ ಹಾಕಿದ್ಮೇಲೆ ಅವಳಿಗೆ ಹೊಟ್ಟೆ ನೋವಿತ್ತು. ಅವಾಗಂತೂ ನಾನು ಪಟ್ಟಿದ್ದು ಪಾಡು ಯಪ್ಪ ಅನ್ನಿಸ್ಬಿಡ್ತು. ಸೊ ಏನೇನು ಮಾಡಿದೆ, ಯಾರ್ಯಾರು ಏನೇನು ಹೇಳ್ತಾರೆ ಅವೆಲ್ಲನೂ ಮಾಡಿದ್ದಾಯಿತು. ನನಗಂತೂ ತುಂಬ ಬೇಜಾರಾಗ್ಬಿಡ್ತು ಯಪ್ಪ. ಅವಳು ಹುಟ್ಟಿದಿಂದಿಂದ ಹಿಡ್ದು ಅವತ್ತಿನವರೆಗೂ ನಾನು ಅವಳು ಅಷ್ಟು ಹತ್ತಿನ ನಾನು ನೋಡೇ ಇರಲಿಲ್ಲ. ಸೊ ಆದ್ದರಿಂದ ಯಾರ್ಯಾರು ಏನೇನು ಹೇಳ್ತಾರೆ ಎಲ್ಲನೂ ಮಾಡಿದ್ದಾಯಿತು. ನಮ್ಮ ಹಳ್ಳಿ ಕಡೆ ಎಲ್ಲ ಈರ್ಲ ಅಂತ ಹೇಳ್ತಾರೆ. ಸೊ ಆ ರೀತಿ ಈರ್ಲು ಸೊಪ್ಪನ್ನ ಸಹಿತ ತಂದು ಹಾಕಿದ್ದಾಯಿತು. ಮತ್ತು ನಮ್ಮ ಮನೆ ದೇವ್ರಿಗೆ ಹರಕೆನೂ ಕಟ್ಟಿದೆ. ನೆಕ್ಸ್ಟು ದೃಷ್ಟಿನೂ ತೆಗ್ದು ಹಾಕಿದ್ದಾಯಿತು. ಮತ್ತು ವೀಳ್ಯದೆಲೆ ಕಾಸಿ ಹೊಟ್ಟೆ ಮೇಲೆಲ್ಲ ಇಕ್ತಾರೆ, ಅದೆಲ್ಲ ಮಾಡಿದ್ದಾಯಿತು. ಏನೇನು ಹೇಳ್ತಾರೆ ಅವೆಲ್ಲನೂ ಮಾಡಿದ್ದಾಯಿತು. ಸೊ ನೆಕ್ಸ್ಟು ಬಾಲಗ್ರಹ ಬುಕ್ಕಿಗೆ ಐದು ತಿಂಗಳಿಗೆ ಅಲ್ಲೊಂದು ದೇವರು ಚಿತ್ರ ಇರ್ತದೆ. ಸೊ ಅದಕ್ಕೆ ಅರಿಶಿನ ಕುಂಕುಮ ಇಕ್ಕು ಪೂಜೆ ಮಾಡು ಅಂತ ಹೇಳಿದರು. ಒಂದು ಗಂಟೆ ರಾತ್ರಿಲಿ ಎದ್ದು ನಾನು ಪೂಜೆ ಎಲ್ಲ ಮಾಡಿದೆ. ಏಕೆ ಅಂತ ಹೇಳಿದ್ರೆ ಒಂದಿನ ಎಂಟು ಗಂಟೆಗೆ ಅಳೋಕೆ ಸ್ಟಾರ್ಟ್ ಮಾಡಿದಳು, ಎರಡು ಗಂಟೆ ಆದರೂ ನಿಲ್ಲಿಸ್ತಿಲ್ಲ. ಸೊ ಪೂಜೆ ಎಲ್ಲನೂ ಮಾಡಿ ಏನೇನೋ ಮಾಡಿದೆ. ಲಾಸ್ಟ್ನಲ್ಲಿ ಕೊನೆಗೆ ಹಾಗಾಗಿ ಆಗಾಗ್ಗೆ ಸೊ ಸ್ವಲ್ಪ ಹಂಗೆ ಹಂಗೆ ಆ ಕಡೆ ಈ ಕಡೆ ಓಡಾಡಿ ಎಲ್ಲ ಈಚೆ ಕಡೆ ಎಲ್ಲ ಓಡಾಡಿ ಹಂಗಂಗೆ ಮಲಗಿಸಿದಾಯ್ತು. ಸೊ ಆವಾಗ ಸ್ವಲ್ಪ ಮಲ್ಕೊಂಡ್ಳು, ಆಮೇಲೆ ಸ್ವಲ್ಪ ನೆಮ್ಮದಿ ಆಯಿತು. ಸಾಕಪ್ಪ ಇವ್ರು ಹೇಳಿದ್ದು ಸಾಕು, ನಾನು ಕೇಳಿದ್ದು ಸಾಕು ಅಂತ ಹೇಳಿ ಅವತ್ತೇ ಡಾಕ್ಟ್ರ್ ಹೇಳ್ದಾಗ್ಲಿಂದ ನಾನು ಸರಿ ಸರಿನಾರ ಆಗಲಿ ಸೆರೆಲಾಕ್ ಆಗಲಿ ಆಗಲಿ ಏನೂ ಹಾಕ್ತಿರ್ಲಿಲ್ಲ. ಸೊ ಇವಾಗಲೂ ಸಹಿತ ನಾನು ಬರೀ ಫೀಡ್ ಅಷ್ಟೇ ಮಾಡ್ತಿರೋದು. ಇನ್ನೂ ಫಿಫ್ಟೀನ್ ಡೇಸ್ ಬೇಕು ಅವಳಿಗೆ ಸಿಕ್ಸ್ ಮಂತ್ ತುಂಬೋಕ್ಕೆ. ಸೊ ಆದ್ದರಿಂದ ನಾನು ಹೇಳ ನಾನು ಮಾಡಿದ್ದನ್ನ ನೀವು ಮಾಡಬೇಡಿ ಅಂತ ಸಹ ಹೇಳ್ತಿದ್ದೀನಿ. ಸೊ ಆದಷ್ಟು ಪಾಪುಗಳಿಗೆ ಊಟ ಮಾಡಿಸೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ಮತ್ತು ಈಗ ಸೆವೆನ್ ಮಂತಿಗೆ ಬೀಳ್ತು ಅಂತ ಹೇಳಿದರೆ ಆದಷ್ಟು ಸರಿನಾ ದಪ್ಪ ಕೊಡು, ಅಂದರೆ ಸ್ವಲ್ಪ ಥಿಕ್ನೆಸ್ಸಲ್ಲಿ ಜಾಸ್ತಿ ಮಾಡು ಅಂತ ಹೇಳ್ತಾರೆ, ಹೊಟ್ಟೆಗೆ ದಿಂಡಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಅದೆಲ್ಲ ತಲೆಗೆ ಹಚ್ಕೊಬೇಡಿ. ಸ್ವಲ್ಪ ಅಂದರೆ ಜಾಸ್ತಿ ತೆಳುವಾಗೂ ಇರಬಾರ್ದು, ಜಾಸ್ತಿ ಗಟ್ಟಿಗೂ ಇರಬಾರ್ದು. ಮೀಡಿಯಮ್ ಮೀಡಿಯಮ್ ಇದರಲ್ಲಿ ಅಳತೆ ಮಾಡಿ ನೆಕ್ಸ್ಟು ಸರಿ ಮಾಡಿ. ಮತ್ತು ಕೆಲವೊಬ್ಬರು ಅಕ್ಕಿ ಸರಿ ಬೇಗ ಜೀರ್ಣ ಆಗುತ್ತೆ, ಅಸ್ ಅಕ್ಕಿ ಸರಿ ಕೊಡು ಅಂತ ಹೇಳ್ತಾರೆ. ಅದನ್ನು ಕೊಡೋಕೆ ಹೋಗ್ಬೇಡಿ, ಅದು ಹೊಟ್ಟೆ ಇಟ್ಕೊಳ್ಳುತ್ತಂತೆ, ಹೊಟ್ಟೆ ಅದೆಲ್ಲ ಕೊಡಬಾರ್ದಂತೆ. ಸೊ ಡಾಕ್ಟ್ರು ಅಡ್ವೈಸ್ ಮಾಡಿರೋದು ನಾನು ನಿಮಗೆ ನಿಮ್ಮ ಹತ್ರ share ಮಾಡ್ಕೊತಿದ್ದೀನಿ ಅಷ್ಟೇ. ಸೊ ಅಕಸ್ಮಾತ್ ಹಾಲು ಸಾಕಾಗ್ತಿಲ್ಲ ಅಂತ ಅಂದರೆ ನಾವೇ ಸ್ವಲ್ಪ ಹಾಲು ಅಂದರೆ ಹಾಲು ಉತ್ಪತ್ತಿ ಆಗೋ ರೀತಿ ಆಹಾರದಲ್ಲಿ ಸೇವ್ ಅಂದರೆ ಆ್ಯಡ್ ಮಾಡ್ಕೊತಾ ಬಂತು ಅಂತ ಹೇಳಿದರೆ ಆಟೋಮಿಕ್ ಆಟೋಮೆಟಿಕ್ಕಾಗಿ ಹಾಲು ಜಾಸ್ತಿ ಆಗುತ್ತೆ. ಆ ರೀತಿ ಫುಡ್ ಏನು ಅಂತ ಹೇಳಿದರೆ ಫಸ್ಟ್ ಹೇಳಿದ್ದು ನೀರು, ನೀರು ಚೆನ್ನಾಗಿ ಕುಡಿಬೇಕು. ನೆಕ್ಸ್ಟು ಹಾಲು, ಅಂದರೆ ಜಾಸ್ತಿ ಹಾಲು ಅಂತ ಹೇಳಿದ ತಕ್ಷಣ ತುಂಬ ಹಾಲನ್ನೇ ಕುಡಿಯೋದಲ್ಲ, ನಮಗೆ ಕಫ ಕಟ್ಟುತ್ತೆ. ಸೊ ಒಂದು ದಿನದಲ್ಲಿ ಎರಡು ಟೈಮ್ ಸಾಕು ಅಂತ ಹೇಳಿದ್ರು ಅವರು. ಸೊ ಹಾಲು, ನೆಕ್ಸ್ಟು ಮಶ್ರೂಮು. ಮಶ್ರೂಮ್ ಕೆಲವು ಕೆಲವೊಬ್ರಿಗೆ ಹಿಡಿಯುತ್ತೆ, ಕೆಲವೊಬ್ರಿಗೆ ಹಿಡಿಯಲ್ಲ. ಮಶ್ರೂಮ್ ತಿಂದು ನೋಡಿ ಬೇಕಾದರೆ ಹಾಲು ಚೆನ್ನಾಗಾಗುತ್ತೆ. ನೆಕ್ಸ್ಟು ಬಾದಾಮಿ, ಒಣದ್ರಾಕ್ಷಿ ಅದನ್ನ ನೆನೆ ಹಾಕ್ಬಿಟ್ಟು ತಿನ್ನಬೇಕು, ಇಲ್ಲಾಂದರೆ ಹೀಟಾಗುತ್ತೆ. ಮತ್ತು ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ನೆಕ್ಸ್ಟು ತರಕಾರಿಗಳು, ಕ್ಯಾರೆಟು, ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಚೆನ್ನಾಗಿ ತಿನ್ನಿ, ನೆಕ್ಸ್ಟು ಎಗ್ ವೈಟ್ ತಿನ್ನಿ. ಈ ರೀತಿ ಫುಡ್ಡಲ್ಲೇ ನಾವು ಸ್ವಲ್ಪ ಹಾಲು ಜಾಸ್ತಿ ಮಾಡ್ಕೊತಾ ಬಂತು ಅಂತ ಹೇಳಿದರೆ ಆಟೋಮೆಟಿಕ್ಕಾಗಿ ಸಿಕ್ಸ್ ಮಂತ್ವರೆಗೂ ಆರಾಮಾಗಿ ಹಾಲು ಕುಡಿಸ್ಬೋದು. ನಾನಿವಾಗ ಕುಡಿಸ್ತಿದ್ದೀನಿ. ಸೊ ಅವಳೇನು ಅಳ್ತಿಲ್ಲ. ಸೊ ಲೂಸ್ ಮೋಷನ್ ಎಲ್ಲ ಕಡಿಮೆ ಆಗಿದೆ. ಹೊಟ್ಟೆ ನೋವು ಸಹಿತ ಮೂರು ದಿನ ಇತ್ತು, ಆಮೇಲೆ ಕಡಿಮೆ ಆಯಿತು. ಆದರೂ ಆ ಮೂರು ದಿನ ಪಟ್ಲಲ್ಲ ಪಾಡು ಪಾಪ ಅನ್ನಿಸ್ಬಿಡ್ತು ನನಗಂತೂ. ಯಾರ್ಯಾರೋ ಹೇಳಿದ್ದೆಲ್ಲ ಕೇಳ್ಬಿಟ್ಟು ನಾವು ಏನೇನೋ ಮಾಡಿಬಿಡ್ತೀವಿ. ಸೊ ಅಂದರೆ ದೊಡ್ಡವರು ಅಂದರೆ ತಪ್ಪೇನು ಹೇಳಿರಲ್ಲ, ಬಟ್ ನಾವು ಅರ್ಥ ಮಾಡ್ಕೊಂಡು ಆವಾಗಿನ ಸಿಚುವೇಶನೇ ಬೇರೆ, ಈಗಿನ ಸಿಚುವೇಶನೇ ಬೇರೆ. ಸೊ ಆದರಷ್ಟು ಆದಷ್ಟು ನಾವು ಅರ್ಥ ಮಾಡ್ಕೊಂಡು ಹಾಕಬೇಕಿತ್ತು. ನನ್ನ ಮಗನ ನಾನು ಹಂಗೆ ಮಾಡಲಿಲ್ಲ, ಬಟ್ ಇವಳಿಗೆ ಸಣ್ಣ ಇದ್ಲು ಅಂತ ಹೇಳ್ಬಿಟ್ಟು ನಾನು ಏನೋ ತಿನ್ಸೋಕೆ ಹೋಗಿ ಅದು ಏನೋ ಆಗೋಯ್ತು. ಸೊ ಅದರಿಂದ ಹೇಳ್ತಿದ್ದೀನಿ, ನಾನು ಮಾಡಿದಂಥ ತಪ್ಪು ನೀವು ಮಾಡಬೇಡಿ ಅಂತ ಹೇಳ್ತಿದ್ದೀನಿ. ನೆಕ್ಸ್ಟು ಏನು ಅಂತ ಹೇಳಿದರೆ, ಈಗ ಅಕಸ್ಮಾತ್ ಅವೆಲ್ಲ ತಿಂದರೂ ಹಾಲು ಸಾಕಾಗ್ತಿಲ್ಲ ಅಂತ ಹೇಳಿದರೆ ಡಾಕ್ಟ್ರ್ ಹತ್ರನೇ ಹೋಗಿ ಫಾರ್ಮುಲಾ ಮಿಲ್ಕ್ ಏನಾದರೂ ಕೊಡ್ತಾರೇನೋ, ಸೊ ಅವೆಲ್ಲ ತಗೊಂಡು ಹಾಕ್ಬೋದು. ಬಟ್ ಅದಕ್ಕಿಂತ ಮುಂಚೆನೇ ಅದು ಊಟ ಎಲ್ಲ ಸ್ಟಾರ್ಟ್ ಮಾಡೋಕ್ಕೆ ಹೋಗಿ ಹೋಗಬೇಡಿ. ಯಾಕೆ ಅಂತ ಹೇಳಿದರೆ ಅವ್ರಿಗಿನ್ನೂ ಜೀರ್ಣಶಕ್ತಿ ಅಷ್ಟು ಸರಾಗವಾಗಿ ಆಗ್ತಿರಲ್ಲ. ಸೊ ಸಿಕ್ಸ್ ಮಂತ್ ಆಫ್ಟರ್ ಅಂತೆ ಸ ಅಂದರೆ ಜೀರ್ಣ ಸಕ್ ಜೀರ್ಣ ಅಂದರೆ ಕರುಳುಗಳೆಲ್ಲ ಚೆನ್ನಾಗಿ ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡೋದು. ಸೊ ಆದ್ದರಿಂದ ಆದಷ್ಟು ಸಿಕ್ಸ್ ಮಂತ್ ಆಫ್ಟರೇ ಫುಡ್ನ ಸ್ಟಾರ್ಟ್ ಮಾಡಿ.
ಅಂತ ನಾನು ಹೇಳ್ತಿದ್ದೀನಿ. ನಾನು ಸೊ ನನ್ನ ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನ ನಿಮ್ಮ ಹತ್ರ ನಾನು share ಮಾಡ್ಕೊತಿದ್ದೀನಿ ಅಷ್ಟೇ. ಯಾರೋ ಹೇಳಿದ್ದಾಗಲಿ, ಯಾರೋ ಯಾರೋ ಮತ್ತೊಬ್ಬರು ಮತ್ತೊಬ್ಬರು ಹೇಳಿದ್ದಾಗಲಿ ನಾನು ಕೇಳ್ಕೊಂಬಂದು ನಿಮ್ಮ ಹತ್ರ share ಮಾಡ್ಕೋತಿಲ್ಲ. ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ share ಮಾಡ್ಕೋತಿದ್ದೀನಿ. ಪಾಪುಗಳಿಗೆ ಆದಷ್ಟು ನಾವು ಮನೇಲೇ ಮಾಡಿದಂಥ ವಸ್ತುಗಳನ್ನ, ಮಾಡಿದಂಥ ಆಹಾರಗಳನ್ನ ನಾವು ಕೊಡ್ತಾ ಬರೋಣ. ಸಿರಲಕ್ ಅವೆಲ್ಲ ನನ್ನ ಪ್ರಕಾರ ಅವೆಲ್ಲ ಒಳ್ಳೇದಲ್ಲ ಅನಿಸುತ್ತೆ. ಏಕೆಂದರೆ ಲಿಟಲ್ ಬಿಟ್ ಆದರೂ ಸ್ವಲ್ಪನಾದರೂ ಶುಗರ್ ಆ್ಯಡ್ ಆಗಿರುತ್ತೆ. ಸೊ ಸಿರಲಕ್ ಕೊಟ್ಟು ನೆಕ್ಸ್ಟು ರಾಗಿ ಸರಿ ಕೊಡೋಕ್ಕೋಗಿ ಮಕ್ಳುಗಳು ತಿನ್ನಲ್ಲ. ಆದ್ದರಿಂದ ಆದಷ್ಟು ರಾಗಿ ಸರಿ ಮನೇಲೇ, ಅಂದರೆ ರಾಗಿ ಎಲ್ಲನೂ ಮಾಡಿ ತೊಳೆದು ಒಣಹಾಕಿ ಹುರ್ದು ಎಲ್ಲ ನಾವೇ ಪುಡಿ ಮಾಡ್ಕೋತೀವಲ್ಲ, ಸೊ ನಮ್ಗೆ ಗೊತ್ತಿರುತ್ತೆ ಇದು ಹೈಜೀನಾ ಇಲ್ವಾ ಏನೋ ಎತ್ತ ಅಂತೇಳಿ, ಅದರಿಂದ ಹೇಳ್ತಿದ್ದೀನಿ. ಸೊ ನಾವು ಆದಷ್ಟು ನಮ್ಮ ಮನೇಲೇ ಮಾಡಿದಂತಹ ಊಟಗಳನ್ನ ಪಾಪುಗಳಿಗೆ ತಿನ್ಸೋಣ. ನನ್ನ ಮಗುಂಗೆ ನಾನು ಅಂದರೆ ಹೇಳಿದರೆ ನನ್ನ ಮಗುಂಗೆ ನಂಗೆ ಜಾಸ್ತಿ ಬೇರೆಯವ್ರು ಹೇಳಿದೆಲ್ಲ ನನ್ನ ತಲೆಗೆ ಹೋಗ್ತಿರ್ಲಿಲ್ಲ. ಯಾಕೆ ಅಂತ ಹೇಳಿದರೆ ಅವನು ಫುಲ್ಲು ಕ್ರಿಯೇಟಿವ್ ಆಗಿದ್ದ, ಮತ್ತು ತೂಕ ಎಲ್ಲ ಚೆನ್ನಾಗಿತ್ತು, ತುಂಬ ತೂಕ ಇದ್ದ. ಇವಳು ತುಂಬ ಏನು ಸಣ್ಣಗಿಲ್ಲ, ಡಾಕ್ಟ್ರು ಹೇಳಿದರು ಅವಳು ಅವಳ ಏಜಿಗೆ ಅವಳ ತೂಕ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ನೋಡೋರಿಗೆ ಅವ್ನು ದಪ್ಪ ಇದ್ದ, ಅವನಿಗೆ ಚೆನ್ನಾಗಿ ಹಾಲಾಗ್ತಿತ್ತು, ಇವಳು ಸಣ್ಣ ಇದ್ದಾಳೆ, ಇವಳಿಗೆ ಹಾಲಾಗ್ತಿಲ್ಲ, ಎರಡನೇ ಮಗು ಬೇರೆ, ಅದೆಲ್ಲ ನಾನು ಸೊ ಇದೆಲ್ಲನೂ ಹೇಳ್ತಿರಲ್ಲ, ನನ್ನ ತಲೆಗೆ ಒಂದು ಸ್ವಲ್ಪ ಗಿರ್ರ ಅಂತ ಅನಿಸುತ್ತೆ. ಸೊ ಹೇಳ್ತಿರೋದೆಲ್ಲ ನಿಜ ಏನೋ ಎತ್ ಏನೋ ಎತ್ತೋನೋ ಅಂತ ಹೇಳ್ಕೊಂಡು ನಾನು ಆ ರೀತಿ ಮಾಡಿದೆ ಅಷ್ಟೇ. ಸೊ ಏನಿಲ್ಲ, ಇವಾಗ ಆರಾಮಾಗಿದ್ದಾಳೆ. ಸೊ ಮಕ್ಳುಗಳು ಸಣ್ಣ ಇದ್ರೂ ಪರವಾಗಿಲ್ಲ, ದಪ್ಪಗಿದ್ರೂ ಪರವಾಗಿಲ್ಲ, ಜನಗಳು ಹೇಳ್ತಾನೆ ಇರ್ತಾರೆ ಮಗು ಸಣ್ಣ ಇದೆ, ದಪ್ಪಗಿದೆ, ಕಪ್ಪಗಿದೆ, ಬೆಳಗಿದೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಯಾವುದನ್ನೂ ತಲೆ ಕೆಡಿಸ್ಕೋಬೇಡಿ. ಹಾಲು ಆಗ್ತಿಲ್ಲ ಅಂತ ಹೇಳಿದ್ರೆ ತಲೆ ಕೆಡಿಸ್ಕೋಬೇಡಿ. ನಾವು ಜಾಸ್ತಿ ಅಪ್ಸೆಟ್ ಆದಷ್ಟು ಮಕ್ಳುಗಳಿಗೆ ಹಾಲು ಕಡಿಮೆ ಆಗುತ್ತೆ. ಸೊ ಹ್ಞೂ ಹ್ಞೂ ಅಂದ್ಕೊಂಡು ಅವರಿಗೆ ವಿರುದ್ಧವಾಗಿ ಮಾತಾಡೋಗೂ ಇಲ್ಲ, ಹ್ಞೂ ಹ್ಞೂ ಅಂತ ಹೇಳ್ಕೊಂಡು ಆದಷ್ಟು ಆದಷ್ಟು ನಾವು ಈ ಫುಡ್ಗಳನ್ನೆಲ್ಲ ಅಂತ ಹೇಳಿದರೆ ಸಿಕ್ಸ್ ಮಂತ್ವರೆಗೂ ಬೇರೆ ಸರಿ ಎಲ್ಲ ತಿನ್ಸೋದನ್ನ ಅವಾಯ್ಡ್ ಮಾಡಿ ನಾವೇ ಏನು ಅಂತೇಳಿದರೆ ಹಾಲು ಕುಡಿಸಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಅಷ್ಟೇ ನಾನು ಹೇಳೋಕ್ಕೆ ನಾನು ಹೇಳಬೇಕು ಅಂತ ಅಂದಿದ್ದು ಅನಿಸಿದ್ದು ನಾನು ಹೇಳಿದ್ದೀನಿ ಅಷ್ಟೇ. So thank you for watching. ಇದೇ ರೀತಿ ನನ್ನ ವೀಡಿಯೋನ ನೋಡ್ತೀರಿ, subscribe ಮಾಡಿ, like ಮಾಡಿ ಮತ್ತು share ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.